ಹಾಯ್ ಎಲ್ಲರಿಗೂ ನಮಸ್ಕಾರ. ಆಟಿ ಅಮಾವಾಸ್ಯೆ ದಿವಸದ ವಿಡಿಯೋನ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಆಟಿ ಅಮಾವಾಸ್ಯೆ ದಿವಸ ಬೆಳಿಗ್ಗೆ ಬೇಗನೆ ಎದ್ದು ಹಾಳೆ ಚಕ್ಕೆ ಎಲ್ಲ ತೆಕ್ಕೊಂಡು ಬಂದು ಅದರ ರಸ ತೆಗೆದು ಹಿರಿಯರಿಗೆಲ್ಲ ಇಟ್ಟು ನಾವು ಕುಡ್ದಿದ್ದೆಲ್ಲ ಆಯಿತು. ಅದಾದ ನಂತರ ಬೆಳಿಗ್ಗೆದು ತಿಂಡಿ, ಮಧ್ಯಾಹ್ನಕ್ಕೆ ಸ್ವಲ್ಪ ಅಡುಗೆ ಎಲ್ಲ ಮಾಡಿ ಈ ಬಾರಿ ನಾನು ಮತ್ತು ಚಂದ್ರಕ್ಕ ನಮ್ಮ ಬಳಗದವರ ಜೊತೆ ದೇವಸ್ಥಾನಕ್ಕೆ ಹೋಗಿದ್ದೆವು. ಫಸ್ಟ್ ಟೈಮ್ ಹೋಗಿರುವಂಥದ್ದು. ಈ ರೀತಿ ನಾವೆಲ್ಲರೂ ಈಗ ಮೋಹನಂದನ ಅಂಗಡಿ ಹತ್ರ ಸೇರಬೇಕಿತ್ತು, ಅಲ್ಲಿಂದ ಜೊತೆಯಾಗಿ ಹೋಗಬೇಕಿತ್ತು. ಹೆಚ್ಚಿನವರು ಹೋಗಿದ್ದರು, ನಾವು ಹೋಗಬೇಕಿದ್ರೆ ಎಂಟೂವರೆ ಆಗೋಗಿತ್ತು ಬೆಳಿಗ್ಗೆ. ಅಷ್ಟೊತ್ತಿಗೆ ಅಲ್ಲಿ ಮೋಹನಂದನ್ನ ಬೀಡಿ ತೆಗಿತಾ ಇದ್ದರು ನೋಡಿ, ಬೀಡಿ ಊರುದು ಅಂತ ಹೇಳ್ತಾರೆ ಇದನ್ನು. ಅವರಿಗೆ ಗೊತ್ತೇ ಇಲ್ಲ ನಾನು ವಿಡಿಯೋ ಮಾಡಿರುವಂಥದ್ದು. ಹೊರಗೆ ಬೇರೆ ಜೋರು ಮಳೆ ಬರ್ತಾ ಇತ್ತು. ಹಾಗೆ ಕೂತ್ಕೊಂಡಿದ್ದೆವು ಅಂಗಡಿಯ ಸುತ್ತ. ಹಾಗೆ ಸುಮ್ಮನೆ ಒಂದು ವಿಡಿಯೋ ಮಾಡಿರುವಂಥದ್ದಷ್ಟೇ. ಇನ್ನು ಫಸ್ಟ್ ಟೈಮ್ ನಾನಂತೂ ಈ ರೀತಿ ಅಮಾವಾಸ್ಯೆ ಸ್ನಾನ ಮಾಡಲಿಕ್ಕೆ ಅಂತ ಹೋಗಿರುವಂಥದ್ದು. ಹೋದದ್ದು ಅಮಾವಾಸ್ಯೆ ಸ್ನಾನ ಮಾಡಲಿಕ್ಕೆ ಅಂತಾದರೆ ಸ್ನಾನ ಮಾಡಿದ್ದು ಮಳೆಯಲ್ಲಿ ಅಂತಲೇ ಹೇಳ್ಬೋದು. ಅಲ್ಲಿ ಹೋಗ್ತಾ ಇರಬೇಕಿದ್ರೇ ನೋಡಿ ಎಷ್ಟೊಂದು ಗಾಡಿಗಳು, ಎಷ್ಟೊಂದು ಜನ ಸೇರಿದ್ರು ಅಂತ ಹೇಳಿದರೆ ದೇವಸ್ಥಾನದಲ್ಲಂತೂ ಕಿಕ್ಕಿರಿದು ಜನ ಸೇರಿದರು. ಇನ್ನು ಬೆಳಿಗ್ಗೆ ಮೂರು ಗಂಟೆಗೇ ಅಮಾವಾಸ್ಯೆ ಸ್ನಾನ ಸ್ಟಾರ್ಟ್ ಆಗ್ತದಂತೆ. ಜನ ಅವಾಗಂತೂ ರಾಶಿ ರಾಶಿ ಇರ್ತಾರಂತೆ. ಅದಾದ ನಂತರ ಸ್ನಾನ ಮಾಡಿಕೊಂಡು ಹಾಗೇನೆ ಹೋಗ್ತಾರೆ. ಹನ್ನೆರಡು ಗಂಟೆ ತನಕ ಬಾಗಿನ ಅರ್ಪಿಸೋದು, ಆಮೇಲೆ ಸ್ನಾನ ಮಾಡೋದೆಲ್ಲ ಇರ್ತದೆ. ಬೇರೆ ಬೇರೆ ಕಡೆ ಈ ರೀತಿ ಸ್ನಾನ ಮಾಡುವಂಥದ್ದು ಇರ್ತಾರೆ. ಇನ್ನು ನರಹರಿ ಪರ್ವತದಲ್ಲಿ ಅಲ್ಲಿ ಕೂಡ ಅಮಾವಾಸ್ಯೆ ಸ್ನಾನ ಇರ್ತದೆ. ಈ ಸ್ನಾನ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ನಾನಂತೂ ಈ ಬಾರಿನೂ ಸ್ನಾನ ಮಾಡಲಿಕ್ಕಾಗಲಿಲ್ಲ. ಇದಕ್ಕಿಂತ ಮುಂಚೆನೂ ಯಾವತ್ತೂ ಹೋಗಿರಲಿಲ್ಲ. ಎಷ್ಟೊಂದು ಜನ ಇರ್ತಾರೆ ಅಂತಲೂ ಗೊತ್ತಿರಲಿಲ್ಲ.
ಅಂಚನ ಮರ್ಮಲ್ಲ ಮರ್ಯಾದೆ ಕೊಡೋದು.
ಬನ್ನಿ ಮಾರ್ರೆ ಹಾಯ್ ಅಂತ.
ಹಾಯ್ ಹಾಯ್.
ಹಾ ಆಯ್ತು ಪನ್ನೆಪ್ಪ ಆಯ್ತು ದಾನೆ ಇಂಚ ಪೂಪುನೆ.
ಎಂಕುಲು ಆಟಿದ ಅಮಾವಾಸ್ಯೆಗ್ ಪೋವೊಂದುಲ್ಲ. ಶಿವಾಜಿ ಮಾತೃ ಬಳಗದ ಸದಸ್ಯರು ಬಾರಿ ಖುಷಿ ಆವೊಂದುಂಟು.
ಹಾ ಬಾರಿ ಬೇಗ ಎತ್ತಿಯಾ
ವರ್ಷದ
ಎಂಕುಲ ವರ್ಷದ ಒಂಜಿ ಕಾರ್ಯಕ್ರಮ.
ಅಲ್ಲ ಅರ್ಧ ಜನ ಪೋದ.
ಆ, ಒಂತೆ ಜನ ಇಪ್ಪುನು ಎಂಕುಲ್ನೊಟ್ಟುಗು.
ಉಲ್ಲೇರು ಮಿತ್ತುಲ್ಲೇರು ಮಿತ್ತುಲ್ಲೇರು
ಅಂಡ ಜನ ಗಮ್ಮತ್ ಉಲ್ಲೇರು ಅಂತ ಮಿತ್ತುಲ್ಲೇರು ಅಂತ
ಅದ್ರ ಬರ್ತಿದ್ದಾರೆ ಅಲ್ಲೇ ಬರ್ಸ
ಅಂದ್
ತಿರ್ತುಲ್ಲೇರು.
ಬರೊಂದುಂಡು.
ಎಂಕ್ಲೊಂಚೂರು ಇಲ್ಲದ ಪೆತ್ತ
ಓಲೆ ಹಾಕೊಂಡು ಬನ್ನಿ ಪೂರ.
ಎಂಕ್ಲ ಇವರ ಬೊರಿಯರ್ ಇದ್ರೆ ಅರತ್ತೆ ಬಂಗ ಆತದೆ.
ನಾಲ್ ಪೆತ್ತನ ಬೋರಿದ್ ಅರಿ
ಇಜ್ಜಿನಂಜ ಎಂಕುಲು ಮೂಜಿ ಗಂಟೆಗೆ ಬೈದ್ವ.
ಅಯ್ಯ ಅಲ್ಲರ ಸೋಕುತ್ತಲ್ಲ ಮರೆಗೆ ಎಂಚಲ ತಿರ್ಗಿ.
ಅಂತ ಅತ್ತೆ
ಬಾರಿ ಬಾರಿ ಸೋಕು ನೀನ ಕೊಡೆ ಪತ್ತೊಂದು ಇಂಚಿನ ತೋಜುಂಡ ಕುರ್ಗೆ ಇನ್ ಕೊಡೆ. ಗಾಡಿ ಬರೋ ಮುಂದು ಇಂಚಿನ ಕಾರ.
ಅತ್ತೆ ಬೊಕ್ಕ ವಿಶೇಷ
ವಿಶೇಷ ನಾ ಯಾನಂತೂ ಫಸ್ಟ್ ಟೈಮ್ ಬರೋದಿಲ್ಲ ಇಲ್ಲೇ. ಲೈಫ್ ಫಸ್ಟ್ ಟೈಮ್ ಆಟಿ ಅಮಾವಾಸ್ಯೆಗೆ ಬರೋದಿಲ್ಲ ಇಲ್ಲೇ. ಮಾತ ಫಂಕ್ಷನ್ ಮಾತ ಕಾರ್ಯಕ್ರಮಗಳ ಬರ್ಪೆ, ಆಂಡ ಆಟಿ ಅಮಾವಾಸ್ಯೆಗೆ ಫಸ್ಟ್ ಟೈಮ್ ಬಂದದ್ದಾಯ್ತಾ.
ಹೌದಾ?
ಅದು ಸಂಘದೊಟ್ಟಿಗೆ ಕೂಡ ಫಸ್ಟ್ ಟೈಮ್. ಇಷ್ಟು ದಿವಸ ಸ್ನಾನನೇ ಮಾಡಿಲ್ಲ ಅಲ್ಲಿ.
ಅಲ್ಲಿ.
ಅಮಾವಾಸ್ಯೆಯಲ್ಲಿ ಸ್ನಾನ ಮಾಡಲಿಲ್ಲ.
ಏ, ಇಷ್ಟು ದಿವಸ ಸ್ನಾನ ಮಾಡಲಿಲ್ಲ.
ಈ ವರ್ಷ ನಮ್ಗೆ ಅದು
ಈತಿದ್ರೆ ಮೀತಿದ್ದಾರೆ ಬೇರೆ ಬೇರೆ.
ಆಟಿ ಅಮಾವಾಸ್ಯೆ ಸ್ನಾನ ಮಾಡಲಿಲ್ಲ ಅಂತ ಹೇಳಿದ್ದು ನಾನು. ಅವಂಚಿ ಸೀನ್ ತುಯ್ಪಲಾಗೆ ಅವರ ಐನ ಅಂಚಿ ಓಪನ್ ಕ್ಯಾಮರಾ ಬಂತು.
ಬೊಲ್ಪು ಬರುಡು ಫುಲ್ಲು ಫುಲ್ಲು.
ಇನ್ನು ನಮ್ಮ ಸಂಘದವರ ಜೊತೆ ಸ್ವಲ್ಪ ತಮಾಷೆ ಮಾತಾಡಿಕೊಂಡು ಹಾಗೆಯೇ ಬಂದು ಬೆಟ್ ಇದು ಮೆಟ್ಟಿಲು ಹತ್ತಿದ್ದೇ ಗೊತ್ತಾಗಲಿಲ್ಲ ನಮಗೆ. ಮೇಲೆ ಪಾರ್ವತಿ ಅಮ್ಮನ ದೇವಸ್ಥಾನದ ಹತ್ತಿರ ಬಂದು ಮೇಲೆ ಮೆಟ್ಟಿಲು ಹತ್ತಿ ಈಗ ಶಿವನ ದೇವಸ್ಥಾನದ ಹತ್ರ ಹೋಗಬೇಕು ನಾವು. ನಮಗೆ ಅಲ್ಲಿ ವಾಲಂಟಿಯರ್ಸ್ ಆಗಿ ಇರಲಿಕ್ಕಿತ್ತು, ಕೆಲಸ ಮಾಡಲಿಕ್ಕಿತ್ತು. ಹಾಗಾಗಿ ಹಾಗೆಯೇ ಈ ವಿಡಿಯೋ ಪೂರ್ತಿ ಮಾಡಿ ಕೊಟ್ಟಿರುವಂಥದ್ದು ನಮ್ಮ ಸಂಘದ ವೈಶಾಲಿ ಅಂತ, ಆ್ಯಕ್ಟಿವ್ ಹುಡುಗಿ ಅಂತ ಹೇಳ್ಬೋದು ಸಂಘದಲ್ಲಿ ತುಂಬಾ. ಇನ್ನು ದೇವಸ್ಥಾನಕ್ಕೆ ಹೋದಾಗಿಂದ ಬರುವ ತನಕನೂ ಪೂರ್ತಿ ಮಳೆ. ನಾವಂತೂ ಕೊಡೆ ಹಿಡಿಲೇ ಇಲ್ಲ, ಪೂರ್ತಿ ನೆನೆದುಕೊಂಡೇ ಹೋದೆವು. ಹೇಗೂ ಅಮಾವಾಸ್ಯೆ ಸ್ನಾನ ಮಾಡಲಿಕ್ಕಾಗಲಿಲ್ಲ ಅಲ್ಲ, ಹಾಗಾಗಿ ಹೀಗೆ ಆದರೂ ಸ್ನಾನ ಮಾಡುವ ಅಂತ. ಇದೇ ನೀರಲ್ವ ಅಲ್ಲಿ ಹೋಗಿ ಇದರಲ್ಲಿ ಕೆರೆಯಲ್ಲಿ ಸೇರೋದಲ್ವ, ಹಾಗೆ ಇದು ಕೂಡ ಒಂದು ಅಮಾವಾಸ್ಯೆ ಸ್ನಾನ ಮಾಡಿದಾಗೆ ಆಯಿತು ಅಂತೇಳಿ ನಾವು ಕೊಡೆ ಬಿಡಿಸಲೇ ಇಲ್ಲ. ಈಗ ನೋಡಿ, ಮೇಲಿನ ದೇವಸ್ಥಾನದ ಹತ್ರ ಕೂಡ ತಲುಪಿದ್ದಾಯಿತು. ಅಲ್ಲಿ ದೇವರಿಗೆಲ್ಲ ಕೈ ಮುಗಿದು ನೋಡಿ ಎಷ್ಟು ಮಳೆ ಬಂತು ಆ ನಂತರ ಅಂತ. ಜನ ಮಾತ್ರ ಮಳೆಯನ್ನು ಲೆಕ್ಕಿಸದೆ ಹಾಗೆಯೇ ಸ್ವಲ್ಪ ಮಂದಿ ಕೊಡೆ ಹಿಡಿದು, ಇನ್ನು ಸ್ವಲ್ಪ ಮಂದಿ ಮಳೆಯಲ್ಲಿ ನೆನೆತಾ ದೇವಸ್ಥಾನಕ್ಕೆ ಬಂದರು. ಇಲ್ಲ ಅಷ್ಟೊಂದು ವೀಡಿಯೋ ಏನು ಮಾಡಲಿಕ್ಕೆ ಹೋಗಲಿಲ್ಲ ನಾವು. ನಮಗೆ ವಾಲಂಟಿಯರ್ಸ್ ಆಗಿದ್ದಂಥದ್ದು ಹಿಂದೆ ದೇವಸ್ಥಾನದ. ಅಷ್ಟೊತ್ತಿಗೆ ಅಷ್ಟೊಂದು ಜನ ಏನಿರಲಿಲ್ಲ, ಸುಮ್ಮನೆ ವೈಶಾಲಿ ಒಂದು ಚಿಕ್ಕದಾಗಿ ಒಂದು ವೀಡಿಯೋನ ಮಾಡಿಕೊಟ್ಲು ಅಷ್ಟೇ. ಆಮೇಲೆ ನಾವು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಮಳೆ ಬೇರೆ ಜೋರಾಗಿ ಸುರಿತಾ ಇತ್ತಲ್ಲ, ಹಾಗಾಗಿ ಮಳೆಯಲ್ಲಿ ನೆನೆಯೋದಕ್ಕೊಂದು ಪುಣ್ಯ ಮಾಡಿರಬೇಕು. ಎಷ್ಟು ಖುಷಿ ಆಯಿತು ಅಂತ ಹೇಳಿದರೆ, ತುಂಬ ವರ್ಷಗಳೇ ಆಗೋದ್ವೇನೋ ಈ ರೀತಿ ಮಳೆಯಲ್ಲಿ ನೆನೆದ್ದು. ಹಾಗೆಯೇ ಅಮಾವಾಸ್ಯೆ ಸ್ನಾನ ಮಾಡಿದಾಗೇ ಆಯಿತು ನಮಗೆ. ಜನ ಮಾತ್ರ ಬರ್ತಾನೇ ಇದ್ದರು. ಇನ್ನು ಹನ್ನೊಂದು ಗಂಟೆಯ ನಂತರ ಅಂತೂ ಜನ ಫುಲ್ ರಶ್ ಆಗೋಯಿತು.
ಶಯನ, ಶಯನ,
ಕೆಳಗಡೆ ದೇವಸ್ಥಾನ, ಮೇಲೆ ದೇವಸ್ಥಾನ ಎಲ್ಲ ತುಂಬ ಹಲವಾರು ಸಂಘ ಸಂಸ್ಥೆಗಳೆಲ್ಲ ಇಲ್ಲಿ ಸ್ವಯಂ ಸೇವಕರಾಗಿ ಕೆಲಸ ಮಾಡಿದರು.
ಇಂದೆ ಇಂದೆ ಇಂದೆ.
ಒಂದೊಂದು ಕಡೆ ಒಬ್ಬೊಬ್ಬರದ್ದು ಸೇವೆ ಇತ್ತು. ಇನ್ನು ಕೆ ಪಾರ್ವತಿ ಅಮ್ಮನ ದೇವಸ್ಥಾನದ ಹತ್ರ ಹಾಳೆಕೆತ್ತೆ ಕಷಾಯ ಕೂಡ ಕೊಡ್ತಾ ಇದ್ದರು. ನಾವು ಅಲ್ಲಿಗೆ ಹೋಗಲಿಲ್ಲ ಕುಡಿಲಿಕ್ಕೆ ಅಂತ, ನಾವು ಈಚೆನೇ ಬಂದೆವು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಮಳೆ ಹೇಗೆ ಸುರಿತಾ ಇದೆ ಅಂತ. ಆದರೂ ಜನ ಏನೋ ಬರೋದನ್ನು ನಿಲ್ಲಿಸಿರಲಿಲ್ಲ.
ಅದು ಜನರ ಗುಂಪಿನಲ್ಲಿ ಬೆಟ್ಟ ಹತ್ತುತ್ತಾ ಹೋಗ್ತಾ ಇರುವಂಥದ್ದೇ ಗೊತ್ತಾಗ್ತಿರ್ಲಿಲ್ಲ.
ಸದಾ.
ಅಷ್ಟು ಸಲೀಸಾಗಿ ನಡ್ಕೊಂಡು ಹೋಗ್ಲಿಕ್ಕೆ ಆಗ್ತಾ ಇತ್ತು ಬೆಟ್ಟ ಹತ್ತಿಕೊಂಡು. ಇಲ್ಲ ಅಂದರೆ ಎಷ್ಟು ನೋಡಿ ಇಲ್ಲಿ ಮಂಜು ಹೇ ಯಾವ ರೀತಿ ಮಳೆ ಮಂಜು ಆವರಿಸಿದೆ ಅಂತ. ನಾವಲ್ಲಿ ಒಂದು ಹನ್ನೊಂದು ಗಂಟೆ ತನಕ ಇದ್ದು, ಹನ್ನೊಂದುವರೆನೇನೋ ಹನ್ನೊಂದು ಗಂಟೆನೇನೋ ಅಲ್ಲಿ ಅಷ್ಟೊತ್ತಿದ್ದು, ಹನ್ನೊಂದು ಗಂಟೆ ತನಕ ಇದ್ದು ಅದಾದ ನಂತರ ಕೆಳಗೆ ದೇವಸ್ಥಾನಕ್ಕೆ ಬಂದೆವು.
ಓ ದಾಲ
ಹಾಗೆಯೇ ಮನೆಗೆ ಬರುವ ಅಂತ ಸ್ವಲ್ಪ ಹೊತ್ತಿದ್ದು ಕೆಳಗೆ ನೋಡಿ ಬರ್ತಾ ಇರಬೇಕಿದ್ರೆ ಅಷ್ಟು ಮಳೆ ಆಯಿತಾ.
ದಾಲ.
ಅಲ್ಲಿ ಬಂದು ದೇವಸ್ಥಾನದ ಹತ್ರ ಊಟ ಎಲ್ಲ ಮಾಡಿ ಈಗ ನಾವು ಮನೆಗೆ ಅಂತ ಹೊರಡ್ತಾ ಇದ್ದೇವೆ.
ಏ ಜಾಸ್ತಿ ಓವರ್ ಮಲ್ಪೊಂದು ಚೂರು ಎಡ್ಡೆ.
ನಂದೊಂದು ಅವಸ್ಥೆ ಆಯಿತಾ.
ಎರಡೆಡಿ ಕಾಲದ ಲೆಕ್ಕ ಉಂಟು.
ನಂಗೆ ಅದೇನೋ ಬಾಗಿನ ಬಿಡಬೇಕು ಅಂತ ಆಸೆ.
ಏ ಹೌದು, ಇಂಚಿನ ಬೂಟುದ ಲೆಕ್ಕ ಅಂತ ಅವು ಐಟ್ ಕುಲ್ಲು ಬೇರ.
ಯಾವಾಗಲೂ ನಮ್ಮ ಮನೆ ನಮ್ಮ ಇಲ್ಲಿದ್ದು ಇದಿರುತ್ತಲ್ಲ ಹೊಳೆ, ಚಿಕ್ಕ ತೊರೆ ಇದೆ ಅಲ್ಲ, ಅದರಲ್ಲಿ ನನ್ನ ಮಗ ದಾನ ಬಿಡ್ತಾ ಇದ್ದ.
ಸೋಕು ತೋಜುಂಡು.
ಈ ಬಾರಿ ಅವನ ಕ್ಲಾಸ್ ಇತ್ತು ಅಂತ ಹೋದ, ಆಗಲಿಲ್ಲ ನಮಗೆ, ನಾವು ದೇವಸ್ಥಾನಕ್ಕೆ ಬೇರೆ ಹೋದೆವಲ್ಲ, ಹಾಗಾಗಿ ಹಾಗಾಗಿ ನಾನು ಈ ದೇವಸ್ಥಾನದಲ್ಲೇ ಬಿಡುವ ಅಂತ ಅಂದ್ಕೊಂಡದ್ದು. ಆದರೆ ನಾವು ಮೇ ಆಚೆಗಡೆಯಿಂದಾಗಿ ಮೇಲೆ ದೇವಸ್ಥಾನಕ್ಕೆ ಹೋಗಿರೋದ್ರಿಂದಾಗಿ ಇಲ್ಲಿ ನಮಗೆ ಬಿಡಲಿಕ್ಕಾಗಲಿಲ್ಲ.
ಏಪಲ ಬರ್ಪುಜ.
ಏನಾದರೂ ಮಾಡಿ ಬಿಡಬೇಕು ಅಂತೇಳಿ ದೇವಸ್ಥಾನ ಎಲ್ಲ ಹೋಗಿ ಆದ ನಂತರ ಬಂದು ದಾನ ಬಿಡೋದನ್ನು ಬಿಟ್ಟೆ. ಅಂದರೆ ಬಾಗಿನ ಬಿಡೋದು ಅಂತ ಹೇಳ್ತಾರೆ ಕೆಲವರು, ದಾನ ಬಿಡೋದು ಅಂತ ಹೇಳ್ತಾರೆ. ಕೆಳಗೆ ನೋಡಿದರೂ ಅಷ್ಟೇ ಫುಲ್ಲು ಸ್ಟಾಲ್ಗಳಾಯ್ತು. ದೇವ ಜಾತ್ರೆಯಲ್ಲಿ ಯಾವ ರೀತಿ ಇರ್ತದೋ ಅದೇ ರೀತಿ ಈ ರೀತಿ ಇರ್ತದೆ ಅಂತ ನನಗಂತೂ ಗೊತ್ತಿರಲಿಲ್ಲ. ಸ್ವಲ್ಪ ನಮಗೆ ಬೇಕಾಗಿರೋದನ್ನೆಲ್ಲ ತೆಕ್ಕೊಂಡು ನೋಡಿ ಇಲ್ಲಿ ಈ ಥರ ಐಟಮ್ಸ್ ಎಲ್ಲ ಜಾಸ್ತಿ ಇತ್ತು. ನಮಗೆ ಬೇಕಾಗಿರೋದೆಲ್ಲ ತೆಕ್ಕೊಂಡು ದಾನ ಎಲ್ಲ ಬಿಟ್ಟು ಬಂದೆವಾಯ್ತಾ. ಇದಾಗಿತ್ತು ಅಮಾವಾಸ್ಯೆ ದಿನದ ವ್ಲಾಗ್. ಇದಾದ ನಂತರ ಸಂಜೆ ಮನೆಯಲ್ಲಿ ಅಗಲಿತ್ತು ರಾಹು ಭೂತಕ್ಕೆ. ಅದರ ವಿಡಿಯೋನ ನೆಕ್ಸ್ಟ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೇನೆ. ಇನ್ನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಇನ್ನು ನೀವಿನ್ನೂ ಈ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು.